ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ನಡುವೆ ಕುರ್ಚಿ ಕದನ ನಡೀತಿದೆಯಲ್ಲ, ಫೈನಲಿ ಏನಾಗುತ್ತೆ ಅದನ್ನು ಹೇಳೋ ಸಲುವಾಗಿಯೇ ನಾವು ಬಂದಿದ್ದೀನಿ. ಈಗ ಏನೆಲ್ಲ ಪ್ರೋಸೆಸ್ ಆಗುತ್ತೆ, ರಾಹುಲ್ ಗಾಂಧಿ ಬರೋದು ಇಂಪಾರ್ಟೆಂಟ್. ಆ ಹಿನ್ನೆಲೆಯಲ್ಲೇ ನಾನು ನಿಮಗೆ ವಿಶ್ಲೇಷಣೆ ಮಾಡಿಕೊಡ್ತೀನಿ. ರಾಹುಲ್ ಗಾಂಧಿ ತಲೆಯಲ್ಲಿ ಏನಿದೆ, ಈಗಾಗಲೇ ಏನು ಹೇಳೋಗಿದ್ದಾರೆ ಅವರು, ಖರ್ಗೆ ಅವರು ಯಾಕೆ ಅಸಹಾಯಕರಾದರು ನೋಡಿ, ಭಾಳ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ನೀವು ಕಣ್ಣಾರೆ ನೋಡ್ತಾ ಇದ್ದೀರಿ. ಆದರೆ ಅದರ ಪರಿಣಾಮ ಏನಾಗುತ್ತೆ ಅದಲ್ವ ಬೇಕಾಗಿರೋದು. ಈ ಪ್ರತಿಷ್ಠೆಯ ಮಹಾಕಾಳಗದಲ್ಲಿ ಅಂತಿಮವಾಗಿ ಗೆಲ್ಲೋರು ಯಾರಪ್ಪ? ಈ ಪ್ರಶ್ನೆಗೆ ಉತ್ತರ ಬೇಕಲ್ವಾ? ಸೊ ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜಕಾರಣಿಗಳಿದ್ರು ಹೊರಗಡೆ ಮಾತಾಡೋದೇ ಬೇರೆ, ಒಳಗೆ ಮಾಡೋದೇ ಬೇರೆ. ನಿಮ್ಗೆ ಹೊರಗೆ ನೋಟಕ್ಕೆ ಹ್ಯಾಗೆ ಕಾಣಿಸ್ಕೊತಾರಲ್ಲ, ಒಳಗೆ ಆ ರೀತಿ ಇರಲ್ಲ, ಒಳಗೆ ಇನ್ನೊಂದು ರೀತಿ ಇರ್ತಾರೆ. ಸೊ ಒಳಗಿನ ರಾಜಕಾರಣನೇ ಬೇರೆ ಬಿಡಿ, ಅದು ಭಾಳ ಹತ್ತಿರದಿಂದ ನೋಡಿದವರಿಗೆ ಕಾಣಿಸೋದೇ ಬೇರೆ, ದೂರದಿಂದ ನಿಂತು ನೋಡೋರಿಗೆ ಕಾಣೋದು ಬೇರೆ. ಈಗ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಾರಲ್ಲ, ಹಾಗಿರುತ್ತೆ. ನಾನೀಗ ನಿಮಗೆ ಹೇಳಲಿಕ್ಕೆ ಹೊರಟಿರೋದೇನಪ್ಪ ಅಂದರೆ ಆ ಒಳ ರಾಜಕಾರಣದ ಬಗ್ಗೆ. ತೆರೆ ಹಿಂದೆ ಏನು ನಡೀತಾ ಇದೆಯಲ್ಲ, ತೆರೆ ಮುಂದೆ ನೀವು ನೋಡ್ತಾ ಇದ್ದೀರಿ, ಬರೋದು ಹೋಗೋದು ಹೇಳಿಕೆ ಕೊಡೋದು ಏನು ಇಲ್ಲ ಅನ್ನೋದು ಇವೆಲ್ಲ ನೀವು ನೋಡ್ತಾ ಇದ್ದೀರಿ. ಆದರೆ ಅಸಲಿಗೆ ತೆರೆ ಹಿಂದೆ ಏನು ನಡೀತಾ ಇದೆ, ಏನು ತಂತ್ರಗಾರಿಕೆ ಮಾಡ್ತಿದ್ದಾರೆ, ಯಾರ್ಯಾರ ತಂತ್ರಗಾರಿಕೆ ಏನಿದೆ, ಯಾವ ರೀತಿ ಕಾರ್ಯತಂತ್ರಗಳು ಅನುಷ್ಠಾನ ಆಗುವಂಥದ್ದಿದೆ. ಸಿ, ನವೆಂಬರ್ ಇಪ್ಪತ್ತರ ಡೆಡ್ಲೈನ್ ಮುಗೀತು, ನವೆಂಬರ್ ಇಪ್ಪತ್ನಾಲ್ಕು ಬಂದಾಯಿತು, ಶುರು ಆಗೋಗಿದೆ ಆಗಲೇ. ಆದರೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಇದೆಲ್ಲ ಆಗುತ್ತೆ ಅಂತ ಗೊತ್ತಾಗಿಯೇ ರಾಹುಲ್ ಗಾಂಧಿ ಯುರೋಪ್ ಟೂರಿಗೆ ಹೋಗಿದ್ದು, ಸುಮ್ಮನೆ ಅಲ್ಲ. ಸಿ, ಇಲ್ಲಿ ಏನೇ ಆಗಬೇಕಿದ್ರು ಅವ್ರು ಬರಬೇಕು, ಅವ್ರು ರಿಟರ್ನ್ ಬರದೆ ಏನೂ ಆಗಲ್ಲ. ಯಾಕಂದರೆ ಸಿ, ಇನ್ ಫ್ಯಾಕ್ಟ್ ಏನಾಗಿತ್ತು ಹೇಳ್ತೀನಿ ಕೇಳಿ. ರಾಹುಲ್ ಗಾಂಧಿ ಫಾರಿನ್ ಟೂರಿಗೆ ಹೋಗೋದಕ್ಕೂ ಮೊದಲು ಸಿದ್ದರಾಮಯ್ಯನವರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟು ಕರೆಸ್ಕೊಂಡು ಮಾತುಕತೆ ನಡೆಸಿದಾಗ ಸೋನಿಯಾ ಗಾಂಧಿಯವರು ಕೂಡ ಇದ್ದರು. ಆಗ ಆಯಿತು, ಸಚಿವ ಸಂಪುಟ ಪುನರಚನೆ ಮಾಡಿ ಅನ್ನುವಂಥ ಅನುಮತಿ ಕೊಟ್ಟು, ಆದರೆ ಖರ್ಗೆ ಅವ್ರ ಜೊತೆ ಕೂತ್ಕೊಳ್ಳಿ ನೀವು, ಯಾಕಂದರೆ ಖರ್ಗೆ ಅವ್ರ ಮೂಲಕ ಡಿ ಕೆ ಶಿವಕುಮಾರ್ ಅವ್ರನ್ನ ಕನ್ವಿನ್ಸ್ ಮಾಡಿಸಿ, ಸೊ ಅವ್ರನ್ನ ವಿಶ್ವಾಸಕ್ಕೆ ಪಡ್ಕೊಂಡೇ ಮುಂದುವರಿರಿ ಅನ್ನೋ ಮಾತು ಹೇಳೋಗಿದ್ದರು. ಇದು ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಾಯಿತು. ಸೊ ಅದಕ್ಕೆ ಅವ್ರು ಖರ್ಗೆ ಅವ್ರ ಮನೆ ಕಡೆ ತಲೆನೇ ಹಾಕಲಿಲ್ಲ ನೋಡಿ. ಸಿದ್ದರಾಮಯ್ಯವ್ರು ಎರಡೆರಡು ಬಾರಿ ಹೋಗಿ ಬಂದರೂ ಕೂಡ ಡಿ ಕೆ ಶಿವಕುಮಾರ್ ಮಾತ್ರ ಆ ಕಡೆ ತಲೆನೇ ಹಾಕಲಿಲ್ಲ. ಯಾಕಂದರೆ ಖರ್ಗೆ ಅವ್ರ ಮನೆಗೆ ಹೋದರೆ ಖರ್ಗೆ ಅವ್ರು ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಸೊ ಎದುರಾಡ್ಲಿಕ್ಕಾಗಲ್ಲ, ಪಕ್ಷದ ವಿರುದ್ಧ ಹೋಗ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ಅವರು ಆ ಕಡೆ ತಲೆನೇ ಹಾಕಲಿಲ್ಲ. ಖರ್ಗೆ ಅವ್ರು ಕರೆದ್ರೂ ಹೋಗಲಿಲ್ಲ, ನಿಮಗೆ ಗೊತ್ತಿರಲಿ. ಖರ್ಗೆ ಕರೆದರೆ ಡಿ ಕೆ she ಹೋಗಲಿಲ್ಲ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರಿಗೆ ತಾನು ಯಾವ ಹೆಜ್ಜೆ ಇಡಬೇಕು ಅನ್ನೋ ಕ್ಲಾರಿಟಿ ಅವರಿಗಿದೆ. ಈ ಕಡೆ ಸಿದ್ದರಾಮಯ್ಯನವರಿಗೇನು ಇದೇ ಸಿಕ್ತಲ್ಲ ಅಸ್ತ್ರ, ಅವರು ಬಿಡ್ತಾರ ಅವರು. ಅವ್ರು ಅದನ್ನೇ ಇಟ್ಕೊಂಡು ಎರಡು ಸತಿ ಖರ್ಗೆ ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ರು, ಏನಿದು ಡಿ ಕೆ ಶಿವಕುಮಾರ್ ನೀವು ಕರೆದ್ರು ಬರ್ತಿಲ್ಲ ಅಂದರೆ, ಅಲ್ಲಿ ಹೋಗಿ ಅವರು ಬೆಂಬಲಿಗರನ್ನೆಲ್ಲ ಡೆಲ್ಲಿ ಕಳಿಸ್ತಾರೆ, ಏನು ಮೆಸೇಜ್ ಹೋಗ್ತಾ ಇದೆ ಅಂತೇಳಿ ಅವ್ರು ಹೋಗಿ ಕಂಪ್ಲೇಂಟ್ ಮಾಡಿದ್ರು. ಮತ್ತು ರಾಹುಲ್ ಗಾಂಧಿಯವ್ರೀಗ ನಾಡ್ದು ಇಪ್ಪತ್ತಾರನೇ ತಾರೀಕು ಮೀಟಿಂಗ್ ಮಾಡ್ತಾರೆ ಅಂತೆಲ್ಲ ಬರ್ತಾ ಇದೆ ನೋಡಿ. ರಾಹುಲ್ ಗಾಂಧಿ ಬಂದ ಕೂಡಲೇ ಕರ್ನಾಟಕದ ಇಶ್ಯೂಗೆ ಕೂತ್ಕೊಂಡ್ಬಿಡ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಸಿ ಅವರೇನು ಬಂದು ಬೆಂಗಳೂರಲ್ಲಿ ಕೂತ್ಕೋತಾರಾ? ಇಲ್ಲ, ಡೆಲ್ಲಿಗೆ ಬರ್ತಾರೆ. ಸಿ ಅದಾದಮೇಲೆ ಎಲ್ಲರನ್ನೂ ಕರ್ಸ್ಕೋತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕರ್ಸ್ಕೋತಾರೆ, ಏನೇನಾಯಿತು ಅಂತ ರಿಪೋರ್ಟ್ ತೊಗೋತಾರೆ, ವೇಣುಗೋಪಾಲ್ ಅವ್ರ ಜೊತೆ ಮಾತಾಡ್ತಾರೆ, ಸುರ್ಜೇವಾಲ ಅವ್ರ ಜೊತೆ ಮಾತಾಡ್ತಾರೆ. ಅದಾದಮೇಲೆ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಇಬ್ಬರಿಗೂ ಬುಲಾವ್ ಕೊಡ್ತಾರೆ, ಇವರಿಬ್ಬರನ್ನು ಡೆಲ್ಲಿ ಕರ್ಸ್ಕೋತಾರೆ. ಆಗ ಇವರಿಷ್ಟೂ ಜನ ದೆಹಲಿಯಲ್ಲಿ ಕೂತು ಚರ್ಚೆಯನ್ನು ಮಾಡಬೇಕು. ಇದು ಪ್ರೋಸೆಸ್, ಯಾವ ರೀತಿ ಪ್ರೋಸೆಸ್ ನಡೆಯುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸಿ ಆ ಸಭೆ ಒಳಗೆ ಏನಾಗುತ್ತೆ ನೋಡಿ, ನಾ ಹೇಳಿದ್ನಲ್ಲ, ರೀಶಫಲ್ಗೇನೋ ಅನುಮತಿ ಕೊಟ್ಟು ಖರ್ಗೆ ಅವ್ರ ಜೊತೆ ಮಾತನಾಡ್ಬಿಟ್ಟು ಮುಂದುವರಿರಿ ಅಂತ ಹೇಳಿದರು. ಈಗ ಡಿ ಕೆ ಶಿವಕುಮಾರ್ ಅವರು ಉಲ್ಟಾ ಹೊಡೆದಿರೋದು ಕ್ಲಿಯರ್ ಆಗಿದೆ. ಅವ್ರು ಯಾವ ಕಾರಣಕ್ಕೂ ಅಧಿಕಾರ ಹಸ್ತಾಂತರದ ವಿಚಾರ ಬಿಟ್ಟು ಬೇರೆ ಏನು ನಾವು ಮಾತಾಡ್ಲಿಕ್ಕೆ ರೆಡಿನೇ ಇಲ್ಲ ಅನ್ನೋ ಮೆಸೇಜ್ನ ಕೊಟ್ಟು ಕಳಿಸಿದ್ದಾರೆ ಅವರು. ಅವ್ರ ಬೆಂಬಲಿಗರ ಮೂಲಕ ಖರ್ಗೆ ಅವರಿಗೆ ಆ ಮೆಸೇಜ್ನ ಕನ್ವೆ ಮಾಡಿದ್ದಾರೆ. ನನ್ನನ್ನು ಯಾವಾಗ ಸಿ ಎಂ ಮಾಡ್ತೀರಿ ಇಷ್ಟೇ ವಿಷಯ, ಅದಕ್ಕೆ ಉತ್ತರ ಕೊಡಿ, ಮತ್ತೆಲ್ಲ ಮಾತಾಡೋಣ, ಮತ್ತು ಸಚಿವ ಸಂಪುಟ ಪುನರ್ರಚನೆ ಅದಕ್ಕೆಲ್ಲ ನನ್ನ ಕರೀಲೂಬೇಡಿ, ನಾನು ಮಾತಾಡೋದಿಲ್ಲ ಅದು ಸೊ ಅನ್ನೋ ಮಾತನ್ನು ಅವರು ಕ್ಲಿಯರಾಗಿ ಹೇಳಿದ್ದಾರೆ. ಅಲ್ಲಿಗೆ ಡಿ ಕೆ ಶಿವಕುಮಾರ್ ಖರ್ಗೆ ಅವರಿಗೆ ಕ್ಯಾರೇ ಅಂತಿಲ್ಲ. ಆದರೆ ರಾಹುಲ್ ಗಾಂಧಿಯವರು ಮಧ್ಯಪ್ರವೇಶ ಮಾಡಬೇಕು ಅನ್ನೋ ಪ್ರೆಷರ್ ಹಾಕೋದನ್ನು ಬಿಟ್ಟಿಲ್ಲ. ನೋಡಿ, ಭಾಳ ಇಂಪಾರ್ಟೆಂಟು, ಸಿದ್ದರಾಮಯ್ಯನವರು ಖರ್ಗೆ ಅವ್ರ ಬಳಿ ಹೋಗಿ ಕಂಪ್ಲೇಂಟ್ ಮಾಡಿ ಬಂದಮೇಲೆ ಖರ್ಗೆ ಅವ್ರು ಹೊರಗಡೆ ಬಂದು ನಂಗೆ ಭಾಳ ಬೇಜಾರಾಗಿದೆ ಅಂತ ಹೇಳಿದ್ದು. ಯಾಕಂದರೆ ಈ ಲೆವೆಲ್ಲಿಗೆ ಹೋಗ್ಬಿಟ್ರೆ ಏನು ಮಾತಾಡಲಿಕ್ಕೆ ರೆಡಿ ಇಲ್ಲ ಅನ್ನೋ ಹಂತಕ್ಕೆ ಬಂದುಬಿಟ್ರೆ ಒಬ್ಬರು ಎ ಐ ಸಿ ಸಿ ಅಧ್ಯಕ್ಷರು ಏನು ಮಾಡ್ಲಿಕ್ಕೆ ಸಾಧ್ಯ? ಎ ಐ ಸಿ ಸಿ ಅಧ್ಯಕ್ಷರ ಕರೆಗೆ ನಾವು ಕಿವಿ ಕೊಡೋಲ್ಲ ಅನ್ನೋ ಲೆವೆಲಿಗೆ ಬಂದು ನಿಂತುಬಿಟ್ರೆ ಅದು ಕೂಡ ಒಬ್ಬ ಪಿ ಸಿ ಸಿ ಪ್ರೆಸಿಡೆಂಟ್ ಆಗಿ ಏನು ಮಾಡಬೇಕು? ಆ ಅಸಹಾಯಕತೆಯನ್ನು ಅವ್ರು ತೋಡ್ಕೊಂಡಿದ್ದು. ಮತ್ತು ಖರ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ, ಅದೇ ಕಾರಣಕ್ಕಾಗಿ ಕ್ಯಾಬಿನೆಟ್ ರೀಶಫಲ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತೇಳಿ. ಸೊ ಖರ್ಗೆ ಈಗ ಮಧ್ಯದಲ್ಲಿ ಸಿಗಾಕೊಂಡಿರೋದು, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿರೋದು ಖರ್ಗೆ ಅವರು. ಸೊ ಫೈನಲಿ ಏನಾಗುತ್ತೆ ಹಾಗಾದರೆ ನೋಡಿ, ಒಂದು ಕ್ಲಿಯರ್, ಡಿ ಕೆ ಶಿವಕುಮಾರ್ ಒಂದೇ ಪಟ್ಟಾಕೋದು. ನಾಳೆ ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಿ ಸಭೆ ಆದರೂ ಕೂಡ ಅವ್ರು ಹೇಳೋದು ಒಂದೇ, ನನ್ನನ್ನು ಯಾವಾಗ ಸಿ ಎಂ ಮಾಡ್ತೀರಿ ಅದೇ ಹೇಳಿ ಸಾಕು, ಬೇರೆ ಯಾವುದು ಬೇಡ, ಈ ಟರ್ಮಲ್ಲೇ ಆಗ್ಬೇಕು ನಾನು, ಯಾವಾಗ ಡೇಟ್ ಫಿಕ್ಸ್ ಮಾಡಿ ಅಂತಾರೆ. ಸೊ ಆಗ ಇರೋದು ಅವ್ರನ್ನ ಹ್ಯಾಕ್ ಕನ್ವಿನ್ಸ್ ಮಾಡ್ತಾರೆ ಅಂತೇಳಿ. ಡಿ ಕೆ ಶಿವಕುಮಾರ್ ಯಾವ ಲೆವೆಲ್ಗೂ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ. ಸೊ ಈ ಸಹಿ ಸಂಗ್ರಹ ಅನ್ನೋ ಮಾತೆಲ್ಲ ಅದೇ ಕಾರಣಕ್ಕಾಗಿ ಬಂದಿದ್ದು. ತಮ್ಮ ಬಲಾಬಲ ಪ್ರದರ್ಶನ, ಆಮೇಲೆ ಥ್ರೆಟ್ಟು, ಇವೆಲ್ಲವೂ ಕೂಡ ಅದೇ ಕಾರಣಕ್ಕಾಗಿ ಚರ್ಚೆ ಆಗ್ತಾ ಇರುವಂಥದ್ದು. So D K Shivakumar one point agenda, ನಾನು ಯಾವಾಗ ಸಿ ಎಂ ಮಾಡ್ತೀನಿ ಅಂತ. ಸಿದ್ದರಾಮಯ್ಯವ್ರು ಯಾವ ಕಾರಣಕ್ಕೂ ಒಪ್ಪಲ್ಲ. ನೋಡಿ, ಹೈಕಮಾಂಡ್ ಈಗಾಗಲೇ ಒಂದು ತೀರ್ಮಾನ ತೆಗೆದುಕೊಂಡು ಕ್ಯಾಬಿನೆಟ್ ರೀಶಫಲ್ ಅಂತ ಹೇಳಿದೆ. ಮೊದಲು ಅದಾಗಲಿ, ಹೈಕಮಾಂಡ್ನ ತೀರ್ಮಾನದಂತೆ ಆಗಲಿ, ಹೈಕಮಾಂಡ್ನ ಮೀರಿದವ್ರು ಯಾರೂ ಇಲ್ಲ ಅನ್ನೋದನ್ನು ಸಿದ್ದರಾಮಯ್ಯನವರು ಹೇಳ್ತಾರೆ. ಸೊ ಏನಾಗುತ್ತೆ, ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ನ ವಿರುದ್ಧ ಹೋಗ್ತಿದ್ದಾರೆ ಅನ್ನೋ ಮೆಸೇಜ್ ಕ್ಲಿಯರ್ ಆಗಿ ಪಾಸ್ ಆದಾಗ ಆಗುತ್ತಲ್ಲಿ. ಆಗ ಹೈಕಮಾಂಡ್ ಯಾವ ರೀತಿಯ ನಿಲುವನ್ನು ತೆಗೆದುಕೊಳ್ಳುತ್ತೆ, ಡಿ ಕೆ ಅವ್ರನ್ನ ಕನ್ವಿನ್ಸ್ ಮಾಡಿನೇ ಮುಂದುವರಿಬೇಕು, ಯಾವ ರೀತಿ ಕನ್ವಿನ್ಸ್ ಮಾಡುತ್ತೆ, ಆಗ ಶುರು ಆಗುತ್ತೆ ನಿಜವಾದ ಆಟ ಶುರು ಆಗೋದು ಆವಾಗ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಶತಾಯಗತಾಯ ಅದು ಏನೇ ಆಗಲಿ, ಆದರೆ ನಾ ಸಿ ಎಂ ಆಗಬೇಕು, ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ನಾವು ಒಪ್ಪಲ್ಲ ಇನ್ನು ಯಾವುದಕ್ಕೂ ನಾವು ಒಪ್ಪಲ್ಲ. ಈವನ್ ಅವರು K P C C president ಉಳಿಸ್ಕೊಂಡು ಒಬ್ಬರೇ ಡಿ ಸಿ ಎಮ್ ಆಗಿದ್ದು ಅದಕ್ಕೆ ಹೈಕಮಾಂಡ್ ಒಪ್ಕೊಂಡ್ರೂ ಕೂಡ ಇಲ್ಲ ನಾನು ಸಿ ಎಮ್ಮೇ ಆಗಬೇಕು ಅನ್ನೋ ಪಟ್ಟು ಹಿಡಿದ್ರೆ ಮಾತ್ರ ಇದು ಏನು ಬೇಕಾದರೂ ಆಗ್ಬೋದು. ಮೊನ್ನೆ ಕುಮಾರಸ್ವಾಮಿ ಅವರೊಂದು ಮಾತು ಹೇಳಿದ್ರಲ್ಲ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಮುಂದಿನ ಆರು ತಿಂಗಳಲ್ಲಿ ಯಾರು ಊಹಿಸಿದಂತಹ ಬೆಳವಣಿಗೆಗಳಾಗುತ್ತೆ ಅಂತಲೇ ಅಂಥದ್ದಾದರೂ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. ಬಹಳಷ್ಟು ಚರ್ಚೆಗಳು ನಡೀತಾ ಇದೆ, ಹೊಸ ಪ್ರಾದೇಶಿಕ ಪಕ್ಷ ನಿರ್ಮಾಣ ಮಾಡ್ತಾರೆ ಹಾಗೆ ಹೀಗೆ ಅಂತ ಎಲ್ಲ, ಏನು ಬೇಕಾದರೂ ಆಗ್ಬೋದು. ನಾನು ಹೇಳ್ತೀನಲ್ಲ, ಎನಿಥಿಂಗ್ ಮೇ ಹ್ಯಾಪನ್. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಇವರಿಬ್ಬರ ಸೇರು ಸವಾ ಸೇರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟ ಬಿಡಲ್ಲ, ಅವ್ರು ಬಿಡಲ್ಲ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಬಿಡಲ್ಲ. ಇದರ ನಡುವೆ ಈ ಸಂಘರ್ಷದಲ್ಲಿ, ಈ ಹಗ್ಗ ಜಗ್ಗಾಟದಲ್ಲಿ ಏನು ಬೇಕಾದರೂ ಆಗ್ಬೋದು. ಯಾರು ಕಿತ್ಕೊಂಡು ಹೋಗ್ತಾರೆ, ಯಾವ ರೀತಿ ಕಿತ್ಕೊಂಡು ಹೋಗ್ತಾರೆ, ಏನು ಮಾಡ್ತಾರೆ, ಸರ್ಕಾರದ ಭವಿಷ್ಯದ ಪ್ರಶ್ನೆ ಎಲ್ಲವೂ ಬರುತ್ತಿಲ್ಲಿ. ಸೊ ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಿ ಯಾವ ರೀತಿಯ ಚರ್ಚೆ ನಡೆಯುತ್ತೆ ಮತ್ತು ಅಂತಿಮವಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಸಕ್ಸೀಡ್ ಆಗ್ತಾರಾ ಇಲ್ವಾ? ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಒಪ್ಪದೇ ಹೋದರೆ ಅವ್ರು ಯಾವ ಹೆಜ್ಜೆ ನೀಡ್ತಾರೆ, ಯಾವ ತೀರ್ಮಾನ ತೆಗೆದುಕೊಳ್ತಾರೆ, ಅದನ್ನು ಆಧರಿಸಿ ಕರ್ನಾಟಕ ರಾಜ್ಯ ರಾಜಕಾರಣ, ಈ ಸರ್ಕಾರದ ಭವಿಷ್ಯ, ಸಿದ್ದರಾಮಯ್ಯವರ ಮುಖ್ಯಮಂತ್ರಿ ಪಟ್ಟದ ಭವಿಷ್ಯ ಎಲ್ಲವೂ ತೀರ್ಮಾನ ಆಗುತ್ತೆ. ನೋಡಿ, ಇದರ ನಡುವೆ ಏನು ಒಂದು high command as it is postpone ಅನ್ನುವಂಥದ್ದು ಒಂದು ಆಪ್ಷನ್ ಇಟ್ಕೊಳ್ಳುತ್ತೆ. ಅದೀಗ ಹೈಕಮಾಂಡ್ ಈಗಾಗಲೇ ಸಿದ್ದರಾಮಯ್ಯವರಿಗೆ ಕ್ಯಾಬಿನೆಟ್ ರಿಷಫಲ್ಗೆ ಪರ್ಮಿಷನ್ ಕೊಟ್ಟಿದೆ ಅಂತ ಆಗಿರೋದ್ರಿಂದ ಹೈಕಮಾಂಡಿಗೆ ಒಂಥರ ಮುಖಭಂಗ ಆದಂಗೆ ಆಗುತ್ತೆ, ಏನು ಮಾಡದೆ ಹಿಂಗೆ ತಳ್ಕೊಂಡು ಹೋದರೆ. ಇಲ್ಲಪ್ಪ, ಸೆಕೆಂಡ್ ಆಪ್ಷನ್ನು ಸಿದ್ದರಾಮಯ್ಯನವರು ಬೇಡ, ಡಿ ಕೆ ಶಿವಕುಮಾರ್ ಬೇಡ, ಮೂರನೇವ್ರನ್ನ ಯಾರನ್ನಾದರೂ ಕೂರಿಸೋದು ಅಂತ. ನೋಡಿ, ಆಗ ಡಿ ಕೆ ಶಿವಕುಮಾರ್ ಏನು ತೀರ್ಮಾನ ಮಾಡ್ತಾರೆ? ಅರೆ ಸಿ ಡಿ ಕೆ ಶಿವಕುಮಾರ್ ಮನಸ್ಸಲ್ಲಿರೋದು ಒಂದೇ, ನಾನು ಸಿ ಎಮ್ ಆಗಬೇಕು. ನಾನು ಸಿ ಎಮ್ ಆಗಲ್ಲ ಅನ್ನೋದಾದರೆ ಖರ್ಗೆ ಅವರಾದ್ರೇನು ಮತ್ತೊಬ್ಬರಾದ್ರೇನು ನನಗೇನು ಪ್ರಯೋಜನ, ಪರಮೇಶ್ವರ್ ಆದರೆ. ಆ ದೃಷ್ಟಿಯಿಂದ ಅವರು ತಾನು ಸಿ ಎಮ್ ಆಗಬೇಕು ಅನ್ನೋ ಒಂದೇ ಪಟ್ಟಿಟ್ಕೊಂಡು ಹೋಗ್ತಾರೆ. ಸೊ ಅದನ್ನು ಮೀರಿ as it is status quo ಏನಾದರೂ ಆಗುತ್ತಾ, ಅದು ಡೆಲ್ಲಿಗೆ ಹೋದ್ಮೇಲೆ ಗೊತ್ತಾಗುವಂಥದ್ದು. ಮುಂದಿನ ಕೆಲವು ವಾರಗಳು ಬಹಳಷ್ಟು ಬೆಳವಣಿಗೆಗಳಿರುತ್ತೆ. ಹಾಗಾದರೆ ಏನೆಲ್ಲ ಆಗುತ್ತೆ ಆ ಎಲ್ಲ ವಿವರಗಳನ್ನ ತೆಗೆದುಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಸಿದ್ದರಾಮಯ್ಯವರು ಬಿಟ್ಕೊಡ್ಬೇಕಾ, ಅಥವಾ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಬೇಕಾ, ಅಥವಾ ಇಬ್ಬರ ನಡುವೆ ಮೂರನೇವ್ರು ಯಾರಾದರೂ ಬರಬೇಕಾ? ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಮತ್ತೊಬ್ಬರು ಯಾರಾದರೂ ಬರಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.